Karna news ಚಾನೆಲ್ಗೆ ಸ್ವಾಗತ. ಮನೆ ಮನೆಗೂ ಸಂವಿಧಾನ ಜಾಥಾ ವಿನೂತನ ಕಾರ್ಯಕ್ರಮ ಕೆ.ದೊರೈರಾಜ್. ಇಂದು ಪತ್ರಿಕಾ ಭವನದಲ್ಲಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ, ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ಸಂವಿಧಾನ ಸ್ನೇಹಿ ಬಳಗ ಬೆಂಗಳೂರು ಜಂಟಿಯಾಗಿ ನವೆಂಬರ್ ಇಪ್ಪತ್ತೆರಡರಿಂದ ಇಪ್ಪತ್ತಾರರವರೆಗೆ ಮನೆ ಮನೆಗೂ ಸಂವಿಧಾನ ಜಾಗೃತಿ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯಕ್ರಮದ ಪೋಸ್ಟರ್ ಬಿಡುಗಡೆ ಹಮ್ಮಿಕೊಳ್ಳಲಾಯಿತು. ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಎನ್ ಕೆ ಸುಬ್ರಹ್ಮಣ್ಯ ಮತ್ತು ಎ ನರಸಿಂಹಮೂರ್ತಿ ಮಾತನಾಡಿ, ಸಂವಿಧಾನದ ಆತ್ಮ ಸಮಾನತೆ, ನ್ಯಾಯ, ಸ್ವಾತಂತ್ರ್ಯ ಮತ್ತು ಬಂಧುತ್ವ ಇವುಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವುದೇ ಕಾರ್ಯಕ್ರಮದ ಉದ್ದೇಶವಾಗಿದೆ. ಇನ್ನು ಈ ಕಾರ್ಯಕ್ರಮಗಳನ್ನು ಮಾಧ್ಯಮ ಸ್ನೇಹಿತರು ತಮ್ಮ ಸುದ್ದಿಗಳಲ್ಲಿ ಬಿತ್ತರಿಸುವ ಮೂಲಕ ಸಂವಿಧಾನದ ಮೌಲ್ಯಗಳನ್ನು ಎಲ್ಲೆಡೆ ಕೊಂಡೊಯ್ಯಲು ಸಹಕರಿಸಬೇಕೆಂದು ಮನವಿ ಮಾಡುತ್ತೇವೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಸಾವಿತ್ರಿ ಬಾಯಿ ಫುಲೆ ಸಂಘಟನೆಯ ಅನುಪಮ ತುಮಕೂರು, ಸ್ಲಂ ಸಮಿತಿಯ ಶಂಕರಯ್ಯ, ಅರುಣ್, ತಿರುಮಲಯ್ಯ, ಕೃಷ್ಣಮೂರ್ತಿ, ರಾಜು, ಎಪಿಸಿಆರ್ ಸಂಯೋಜಕರಾದ ತಾಜುದ್ದೀನ್, ಮಾದಿಗ ಪ್ರಚಾರ ಸಮಿತಿಯ ಮನೋಜ್ ಕುಮಾರ್ ಮುಂತಾದವರು ಪಾಲ್ಗೊಂಡಿದ್ದರು. ಸ್ನೇಹಿತರೆ, ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ಕರ್ನಾ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫಾಲೋ ಮಾಡಿ. ಧನ್ಯವಾದಗಳು.
ಮಾಧ್ಯಮದ ಸಂಗಾತಿಗಳಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಕೆ.ದೊರೈರಾಜ್ ಸರ್ ಅವರಿದ್ದಾರೆ. ಹಾಗೇನೆ ಬೆಂಗಳೂರಿನ ಸಂವಿಧಾನ ಸ್ನೇಹಿ ಬಳಗದ ಪೂರ್ಣ ರವಿಶಂಕರ್ ಅವರು.
ಸವಾಲ್ ಹಾಕೋದಿರ್ಬೋದು, ಜಾತಿ ಕಾರಣಕ್ಕೆ ಆಗುವಂಥ ತಾರತಮ್ಯ, ಲಿಂಗದ ಕಾರಣಕ್ಕೆ, ಧರ್ಮದ ಕಾರಣಕ್ಕೆ ಆಗುವಂಥ ತಾರತಮ್ಯಗಳನ್ನ ನಾವು ಪ್ರಶ್ನಿಸ್ಲಿಕ್ಕೆ ನಮಗೆ ಒಂದು ಜಾಗ ಸಿಕ್ಕಿದೆ. ಅದು ಅದರ ಜೊತೆ ಜೊತೆಗೆ ಇನ್ನಷ್ಟು.
ತುಮಕೂರು ಜಿಲ್ಲೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದಿದೆ. ಇದರ ವಿವರವನ್ನ ಕುರಿತು ನಮ್ಮ ಪೂರ್ಣ ರವಿಶಂಕರ್ ಅವರು ಮಾತಾಡ್ತಕ್ಕಂಥವ್ರಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಮತ್ತು ನರಸಿಂಹಮೂರ್ತಿ ಸರ್ಗೆ, ಸುಬ್ರಹ್ಮಣ್ಯ ಸರ್ಗೆ, ಅನುಪಮ ಮೇಡಮ್.
ನಮ್ಮ ಪೂರ್ಣ ಅವರು ಹಾಗೆ ಸುಬ್ರಹ್ಮಣ್ಯ ಅವರು, ದೊರೈರಾಜ್ ಸರ್ ಅವರು ತಿಳಿಸ್ಕೊಟ್ಟಿರ್ತಕ್ಕಂಥದ್ದಿದೆ. ಈಗಾಗಲೇ ಕಳೆದ ಎರಡ್ ಸಾವಿರದ ಇಪ್ಪತ್ತರಿಂದನೂ ಸಹ ನಾವು ಕರ್ನಾಟಕದಾದ್ಯಂತ ಮನೆ ಮನೆಗೂ ಸಂವಿಧಾನವನ್ನ ಮಾಡ್ತಕ್ಕಂಥ ಕೆಲಸವನ್ನ, ತಲುಪಿಸ್ತಕ್ಕಂಥ ಪೀಠಿಕೆಯನ್ನ ಓದ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದು, ಈಗ ಅದನ್ನ ಸರ್ಕಾರನೇ ವಾಲಂಟಿಯರ್ ಆಗಿ ಪ್ರತಿ ಕಾಲೇಜಿನಲ್ಲಿ ಮತ್ತೆ ಶಾಲೆಗಳಲ್ಲಿ ಓದಿಸ್ತಕ್ಕಂಥದ್ದಾಗ್ತಾ ಇದೆ. ನಾವು ಇವತ್ತು ಬರೀ ಓದಿಸ್ತಕ್ಕಂಥದ್ದು ಸಾಂಕೇತಿಕಗೊಳಿಸ್ತಕ್ಕಂಥದ್ದು ಆಗ್ಬಾರ್ದು, ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಸಹ ಅದು ಒಪ್ಪಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನ ಇಟ್ಕೊಂಡು ಇವತ್ತು ನಾವು ಈಗಾಗಲೇ ಹೇಳ್ದಾಗೆ ಸಾರ್ವಜನಿಕರ ಜೊತೆಯಲ್ಲಿ ಚರ್ಚೆ ಮಾಡ್ತಕ್ಕಂಥದ್ರ ಜೊತೆಯಿಂದ ಇಟ್ಕೊಂಡು ಯುವ ಜನರ ಜೊತೆಯಲ್ಲಿ, ವಿದ್ಯಾರ್ಥಿಗಳ ಜೊತೆಯಲ್ಲಿ, ಸಾಮಾನ್ಯ ಜನರ ಜೊತೆಯಲ್ಲಿ ಈ ಸಂವಿಧಾನದ ಮೌಲ್ಯಗಳನ್ನ ಅವರಿಗೆ ಅಂತರ್ಗತ ಮಾಡಿಕೊಡ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಭಾರತದಲ್ಲಿರ್ತಕ್ಕಂಥ ಒಂದು ಸೌಹಾರ್ದತೆ, ಬಹುತ್ವದ ವಾತಾವರಣ ಹಾಗೆ ಗಟ್ಟಿಯಾಗಿ ಉಳಿಬೇಕು. ಭ್ರಾತೃತ್ವ ಅಂತಕ್ಕಂಥ ಒಂದು ಬೃಹತ್ ಆಕಾರ ಇರ್ತಕ್ಕಂಥ ಒಂದು ಆಶಯವನ್ನ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಮಾಜಕ್ಕೆ ಕೊಟ್ಟಿದ್ದಾರೆ ಸಂವಿಧಾನದ ಮುಖಾಂತರವಾಗಿ, ಅದನ್ನ ಬೇರೆ ಬೇರೆ ಆಯಾಮದಲ್ಲಿ ಛಿದ್ರಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಶಕ್ತಿಗಳಿಗೆ ಪರ್ಯಾಯವಾಗಿ ಈ ಸಂವಿಧಾನದ ಮೌಲ್ಯಗಳನ್ನ ಮನ ಮನೆಗೂ ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡೋದ್ರ ಮುಖಾಂತರವಾಗಿ ನಾವು ಈ ಭಾರತ ದೇಶವನ್ನ ಇನ್ನಷ್ಟು ಬಲಿಷ್ಠವಾಗಿ ಕಟ್ಟಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲಾ ತರದ ಒಂದು ಜನರ ಮನಸ್ಸು ಕಟ್ಟತಕ್ಕಂಥ ಕೆಲಸವನ್ನ ಈ ಜಾಥದ ಮುಖಾಂತರವಾಗಿ ಮಾಡ್ತಾ ಇರ್ತಕ್ಕಂಥದ್ದಿದೆ. ಹಾಗಾಗಿ ಇದ್ರ ಬಗ್ಗೆ ನಮ್ಮ ಎಲ್ಲ ಮಾಧ್ಯಮ ಮಿತ್ರರು, ಪತ್ರಕರ್ತರು ಇದನ್ನ ಪ್ರಚಾರ ಮಾಡಿ ನಮ್ಮ ಜೊತೆಯಲ್ಲಿದ್ದು ಪ್ರತಿಯೊಂದು ಮನೆಗೂ ರೀಚ್ ಆಗೋ ಥರದಲ್ಲಿ ತಾವು ಸಹಕಾರ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ, ತಮ್ಮ ಕ್ಲಾರಿಫಿಕೇಶನ್ ಇದ್ರೆ ತಾವು ದಯಮಾಡಿ ಕೇಳ್ಬೋದು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.